Hey guys, welcome back to my YouTube channel.
Guys, welcome back to the my YouTube channel.
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ.
Friends, ಬರ್ರಿ ನೋಡ್ರಿ, ಇವತ್ತು ನಿಮ್ಗೆ ಇಬ್ಬರು ಸೇರಿ welcome ಕೊಡಕತ್ತೀವಿ. ಯಾಕಪ್ಪ ಅಂತಂದ್ರೆ ವ್ಲಾಗ್ನ ಈಗ ಸ್ಟಾರ್ಟ್ ಮಾಡಕತ್ತೀವಿ ನಾವು. ಆ, ಈಗ ನಮ್ಮ ಪ್ರೀತನ ಸ್ಕೂಲ್ಗೆ ಬಿಟ್ಟು ಬಂದ್ವಿ. ಬಿಟ್ಟು ಬಂದು ನೋಡ್ರಿ, ದ ಮನೆ ಎಲ್ಲ ಹಂಗೆ ಅರಿವು ಐತಿ, ಇನ್ನೂ ಕ್ಲೀನ್ ಮಾಡ್ಕೊಂಡಿಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ಮೇಡಮ್ ಅವ್ರು ಇನ್ನುದ ಹಂಗೆ ಕುಂತು ಬಿಟ್ಟಾರ.
ನೋಡ್ರಿ,
ನೋಡ್ರಿ,
ಕುಂತು ಬಿಟ್ಟೆ ತಗೊಂಡು ಕೈಯ ಬಿಡು ಆಲ್ತು.
ನಮ್ಮ ಪಾಪುನ ನಮ್ಮ ಪಾಪುನ ಎತ್ಕೊಂಡು ಕುಂತ್ಬಿಟ್ಟಾರ ನಾವು. ಓಕೆ, ಅದಕ್ಕೋಸ್ಕರ ಇನ್ನೂ ಏನು ಕೆಲಸ ಆಗಿಲ್ಲ.
ಹ್ಮ್
ಟೀ ಒಂದು ಕುಡ್ದೀವಿ. ಟೀ ಕುಡಿದ ಇನ್ನೂ ನಾಷ್ಟ ಇಲ್ಲ, ಏನಿಲ್ಲ, ಕುಂತೀವಿ ನೋಡ್ರಿ.
A few moments later.
ನೋಡ್ರಿ, ಇಲ್ಲಿ ನಮ್ಮ ಮೇಡಮ್ ಅವ್ರ ಅರ್ಬಿ ಮಡ್ಸಕತ್ತಾರ. ಯಾಕಪ್ಪ ಅಂತಂದ್ರೆ ಮ್ಯಾಗ ಈಗ ಅರ್ಬಿ ಒಗದಾಕಿ ಬಂದ್ವಿ ಅಂದ್ರೆ ಬಟ್ಟೆ ತೊಳೆದು ಹಾಕಿದ್ವಿ. ಬಟ್ಟೆ ತೊಳೆದು ಹಾಕಿ ಈಗ ಮಡಚಿಡಾಕತ್ತಾರ. ಇವ್ದ ನಮ್ಮ ಪಾಪುನು ಸೈಡ್ ಒಂದು ಸೈಡ್ ಮಾಡಕತ್ತಾರ, ನಮ್ಮ ಪ್ರೀತಮ್ಮನೂ ಒಂದು ಸೈಡ್ ಮಾಡಕತ್ತಾರ, ನಾನು ಒಂದು ಸೈಡ್ ಅದಾವು. ನಾವು ಹೊಸ ಮನೆಗೆ ಇಲ್ಲಿ ಶಿಫ್ಟ್ ಆದಿಂದ ನಾವು ಬಟ್ಟೆ ಇಟ್ಕೊಳಕ್ಕೆ ರ್ಯಾಕತಿ ಏನು ತೊಗೊಂಬಂದಿಲ್ಲ. ಅದಕ್ಕೋಸ್ಕರ ಅಲ್ಲಿ ಕೆಳಗಡೆ ಒಂದು ರಟ್ ಹಸಿನ ಏನು ಹಸಿ ಅಲ್ಲಿ ಹಂಗೆ ಅರ್ಬಿ ಇಟ್ಟತ್ತ ಅಷ್ಟು ಹೌದಿಲ್ಲ, ಅದು ಇದ್ರದ್ದು ಸ್ಟ್ಯಾಂಡಿಂದ ಹೌದಿಲ್ಲ.
ಅದು ಹ್ಮ್ ಹ್ಮ್
ಹ್ಞೂ ಅದನ್ನು ಮತ್ತು ಇದನ್ನು ತರಿಸಿದ್ದೆ ರ್ಯಾಕ್ ಬಟ್ಟದ. ನೋಡ್ರಿ ಇಲ್ಲಿ ಇಲ್ಲಿ ತೋರಿಸ್ತೀನಿ, ಅದು ನಿಮ್ಗೆ ಕಾಣ್ಸಾಕತ್ತೈತೆ ಏನಿರೋ ಗೊತ್ತಿಲ್ಲ, ಎಲ್ಲ ಐತಲ್ಲ ನೋಡ್ರಿ ಇಲ್ಲಿ ಇಲ್ಲಿ ಕಾಣ್ಸಾಕುಂತತ್ನ ಇಲ್ಲ ಗೊತ್ತಿಲ್ಲ ನಿಮ್ಗೆ. ಅದು ಇಲ್ಲಿ ಮ್ಯಾಲೆ ಇಟ್ಟನ ಅದನ್ನು. ಅದು ತೊಗೊಂಬಂದಿದ್ದೆ ಬಟ್ಟೆ ಇಡಕ್ಕಂತೇಳಿ. ಬೇಕಾದ್ರೆ ಅದರದ್ದೊಂದು ಫೋಟೋ ಹಾಕ್ತೇನಂತ ಸೈಡಿಗೆ, ನೋಡ್ಕೊರಿ. ಆ ರ್ಯಾಕ್ ತರಿಸಿದ್ದೆ ನಾನು, ಅದು ಕಟ್ಟಾಗಿ ಮುರು ಮುರಿದು ಬ್ಲಾಕ್ ಹತ್ಬಿಟ್ಟೈತಿ. ಹಂಗಾಗಿ ಕೆಳಗೇನ ಇಟ್ಕೊಂಡು ಕುಂತೀವಿ. ಒಂದು ಫೈಬರ್ದು ಏನಾದರೂ ಅಂದ್ರೆ ನಮ್ಗೇನು ಇಲ್ಲಿ ಪಿಕ್ಸ್ ಅಂತ ಏನು ಇದನ್ನಿಲ್ಲ. ಯಾಕಪ್ಪ ಅಂತಂದ್ರೆ ನಾವು ಒಂದು ಸ್ವಲ್ಪ ಇದು ನಮ್ಗೆ ಈಗದ ಇದು ಕಿಚನ್ನು, ಇದೊಂದು ಹಾಲ್ ಇಷ್ಟ
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ಇಷ್ಟ ಐತಿ ಇದೆ. ಹಾಗಾಗಿ ನಾವು ಏನು ಮಾಡೇವಪ್ಪ ಅಂತಂದ್ರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ದಿನ ಹೋಗಲಿ, ಸ್ವಲ್ಪ ಇದನ್ನೆಲ್ಲ ಸೆಟಪ್ ಮಾಡ್ಕೊಳ್ಳೋನು. ಬಟ್ ಮನೆ ಚೇಂಜ್ ಮಾಡೋದಿಲ್ಲ, ಇದೇ ಮನೆ ಫಿಕ್ಸ್ ಈಗ. ಯಾಕಪ್ಪ ಅಂತಂದ್ರೆ ಮನೆ ಚೇಂಜ್ ಮಾಡೋದಿಲ್ಲ ನಾವು ಇನ್ನು. ಈಗ ಆಲ್ರೆಡಿ ಎಷ್ಟು ಒಂದೇ ಅಲ್ಲ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಒಂದೇ ಅಲ್ಲ ಚೇಂಜ್ ಮಾಡಿದ್ದು ನಾವು ಈಗ ಮನೆ.
ಹ್ಮ್ ಹ್ಮ್
ಈಗ ಒಂದು ಮನೆ ಚೇಂಜ್ ಮಾಡೇವು ನಾವು. ಅಲ್ಲಿ ಬೇರೆ ಕಡೆ ಇದ್ವಿ ನಾವು ಫಸ್ಟು, ಅಲ್ಲಿಂದ ಇಲ್ಲಿಗೆ ಬಂದೀವಿ.
ಈಗ ಇದು ಫಿಕ್ಸ್. ಸ್ವಲ್ಪ ಇದನ್ನು ನೋಡೋಣ್ರಿ, ಅವರಿಗೆ ಓನರ್ಗೆ ಕೇಳಬೇಕು, ಪೇಂಟಿಂಗ್ ಏನಾರು ಮಾಡಿಸ್ಕೊಡ್ತಾರೋ ಏನೋ, ಏನು ನಾವು ಮಾಡಿಸ್ಕೋಬೇಕು ಕೇಳಬೇಕು. ನೋಡೋಣ ಏನಂತಾರೆ ಅಂತೇಳಿ ಅವರು. ಮತ್ತು ಯಾಕಪ್ಪ ಅಂತಂದ್ರೆ ಇದನ್ನು ಕಂಪ್ಲೀಟಾಗಿ ನಾವು ಚೇಂಜ್ ಮಾಡ್ಬೇಕು. ಮತ್ತು ಈಗ ಇಲ್ಲಿ ನಮ್ಮ ಮೇಡಮ್ ಅವರು ಬಟ್ಟೆ ಮಡ್ಚಾಕತ್ತಾರೆ. ಇಲ್ಲಿ ಇಲ್ಲಿ ದೇವ್ರದ್ದು ಇದನ್ನ ಇಟ್ಕೊಂಡೀವಿ ಅಲ್ಟರ್ನೇಟ್. ಯಾಕಪ್ಪ ಅಂತಂದ್ರೆ ಇದಕ್ಕೆ ಪೂಜೆ ರೂಮು ಗೀಮು ಏನಿಲ್ಲ. ಮತ್ತು ಇದನ್ನು ನೋಡ್ರಿ ಇಲ್ಲಿ ಒಂದು ಸೆಕೆಂಡ್, ನಿಮ್ಗೆ ಅದು ಇದನ್ನ ಆಗವಲ್ದು. ಈ ಬೆಳಕು ಜಾಸ್ತಿ ಕಡೆ ಐತಲ್ಲ, ಹಿಂಗಾಗಿ ಇದು ನಾನು ತಗೊಂಬಂದು ಹಾಕಿದ್ದೆ. ಯಾಕಪ್ಪ ಅಂತಂದ್ರೆ ಇಲ್ಲಿ ಜಾಸ್ತಿ ಗಾಳಿ ಬರೋದು, ಧೂಳೆಲ್ಲ ಹಿಂಗೆ ಬರೋಕೆ ಬರ್ತಿತ್ತು. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಇಲ್ಲಿ ಜಾಸ್ತಿ ಮಳೆ ಅತಿ ಬಂದಾಗ ಇದು ಹಿಂಗೆ ಬರಕ್ಕೆ ಕುಂತ್ಬಿಟ್ಟಿತ್ತು, ಹೌದಿಲ್ಲ, ಒಳಗೆ ಬರ್ತಿತ್ತು ನೀವು ನೀರು. ಹಾಗಾಗಿ ಅದನ್ನೊಂದು ತಂದು ಹಾಕೇನಿ. ಮತ್ತು ನಮ್ಮ ಪಾಪು ಮಕ್ಕೊಂಡೈತಿ ಈಗ. ನಮ್ಮ ಪ್ರೀತು ಸಾಲಿಗೆ ಹೋಗ್ಯಾನ. ಇದನ್ನು ಪ್ರಾಡಕ್ಟ್ ತರಿಸಿದ್ದನ್ನು ಅನ್ಬಾಕ್ಸ್ ಮಾಡೀನ ಇದನ್ನು ಇದನ್ನು ಅನ್ಬ ಯಾವ
ಮಾಡೈತಲ್ಲ ಆ ಚಾನಲ್ದಾಗ ಐತಿ.
ಈ ಈ ಒಂದು ಮನಿ ಬಾಕ್ಸ್ ತರಿಸಿದ್ದನ್ನು ಅನ್ಬಾಕ್ಸ್ ಮಾಡ್ಯಾಳ ಆಕಿ. ಅದು ನಮ್ಮದು ಇನ್ನೊಂದು ಹಳೆ ಚಾನಲ್ದಾಗ ಐತಿ, ಬೇಕಾದ್ರೆ ಅದು ಹಳೆ ಚಾನಲ್ದ ಲಿಂಕ್ ಹಾಕಿರ್ತೀನಿ ಇದ್ರಾಗ, ಹೋಗಿ ಆ ವಿಡಿಯೋ ಚೆಕ್ಔಟ್ ಮಾಡಿಕೊಡ್ರಿ, ಲಿಂಕ್ ಹಾಕಿರ್ತೀನಿ. ಯಾಕಪ್ಪ ಅಂತಂದ್ರೆ ಅದು ನಂದು ಹಳೆ ಚಾನಲ್ದು ಏನಾಗ ಆಗೈತಪ್ಪ ಅಂತಂದ್ರೆ ಸ್ವಲ್ಪ ಲಾಗೌಟ್ ಆಗಿಬಿಟ್ಟೈತಿ, ನನಗೆ ಅದ್ರದ್ದು ಪಾಸ್ವರ್ಡ್ ಸಿಗ್ತಾಯಿಲ್ಲ. ಅದಕ್ಕೋಸ್ಕರ ಅದ್ರದ್ದು ಈಗ ಅದನ್ನು ಹೆಂಗಾರ ಮಾಡಿ ಅದನ್ನು ಚಾನಲ್ ರಿಕವರಿ ಮಾಡ್ಕೋಬೇಕು. ಬಟ್ ಅದನ್ನು ಬಿಡೋದಿಲ್ಲ, ರಿಕವರಿ ಮಾಡ್ಕೋತೀನಿ. ಇದು ಹಾಗಾಗಿ ಇದು ಈಗ ಅಲ್ಟರ್ನೇಟ್ ನಾವು ಬಿಡೋದು ಬೇಡ ಅಂತೇಳಿ ಅದು ರಿಕವರಿ ಆಗ್ತಾಯಿಲ್ಲ ನನಗೆ. ಎಷ್ಟೋ ಟ್ರೈ ಮಾಡಿದೆ, ನಾನು ತುಂಬ ಅಂದ್ರೆ ತುಂಬ ಟ್ರೈ ಮಾಡಿದೆ, ಅದು ನನಗೆ ರಿಕವರಿ ಆಗಾಕುಂತಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡೀನಪ್ಪ ಅಂತಂದ್ರೆ ಈಗ ಇದು ಇರಲಿ ಅಂತಂದು ಇನ್ನೊಂದು Dhruvavlogs ಅಂತೇಳಿ ಸ್ಟಾರ್ಟ್ ಮಾಡೀವಿ. ಅದು ಇನ್ನೂ ಹಳೆ ಚಾನಲ್ ಬಂದು ನನ್ನ ಮಗನ ಹೆಸರಿನ ಮ್ಯಾಗಿತ್ತು. ಯಾರಪ್ಪ ಅಂತಂದ್ರೆ ನನ್ನ ದೊಡ್ಡ ಮಗನ ಹೆಸರಲ್ಲೇ. ಅದಕ್ಕೋಸ್ಕರ ಇದನ್ನು ಒಂದು ಹೊಸದಾಗಿ ಸ್ಟಾರ್ಟ್ ಮಾಡೀವಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ನನ್ನ ಹಳೆ ಚಾನಲ್ಗೆ ಹೆಂಗೆ ತೋರ್ಸಕ್ಕೆ ಕುಂತಿದ್ರಿ ಅದೇ ಥರ ಈ ಚಾನಲ್ಗೂ ಕೂಡ ನನ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಇಷ್ಟೇ ನಮ್ಮದು ಮನೆ ಇರೋದು. ಈಗ ಮನೆ ಕ್ಲೀನ್ ಮಾಡ್ಕೊಂಡು ಈಕಿ. ಯಾಕಪ್ಪ ಅಂತಂದ್ರೆ ಎಷ್ಟೊತ್ತನ ಮ್ಯಾಲೆ ಬಟ್ಟೆ ಒಗೆದು ಹಾಕಿದ್ಲು, ಅವ್ನು ಬಿಟ್ಟು ಬಂದ್ಲು. ನಮ್ಮ ಪಾಪು ಎಷ್ಟೊತ್ತನ ಅಳಾಕ್ ಕುಂತಿತ್ತು. ಅಳ ಅಳ ಕುಂತ ಪಾಪು ಅಳಾಕ್ ಕುಂತಿದ್ದಕ್ಕೆ ಎಲ್ಲ ಕೆಲಸ ಹಂಗೆ ಪೆಂಡಿಂಗ್ ಐತಿ ಆಕಿದೆ. ಅದಕ್ಕೋಸ್ಕರ ಎಲ್ಲ ಕ್ಲೀನ್ ಮಾಡ್ಕೊಂಡು ಅಂತಾಳೆ ನೋಡ್ರಿ. ಇಲ್ಲಿ ಗ್ಯಾಸ್ ಗೀಸ್ ಎಲ್ಲ ಕ್ಲೀನ್ ಮಾಡ್ಕೊಳತ್ತಾಳೆ. ಇದು ಬಾಂಡೆ ಸಿಂಕ್ನೆ ಹಂಗೆ ಬಿದ್ದವು, ಇವನ್ನ ತೊಳೆ ತೊಳಿಬೇಕಿನ್ನು. ಇಲ್ಲಿ ನೋಡ್ರಿ, ಇದು ಮ್ಯಾಲೆಲ್ಲ ಹೆಂಗೆ ಗಜಿಬಿಜಿ ಆಗಿಬಿಟ್ಟೈತಿ, ಎಲ್ಲ ತಗೊಳೋದು ಹಂಗೆ ಇಡೋದು ಆಗ್ಬಿಟ್ಟೈತಿ. ಅದಕ್ಕೆ ಅವನಟ ನೀಟ್ ಮಾಡ್ಕೋಬೇಕು ಇವತ್ತು. ಆಕಿಗೆ ಮುಗಿಸಿದ್ಲಂದ್ರೆ ನಾವು ನೀಟ್ ಮಾಡ್ಕೊಳ್ಳೋರಂತ. ಅಪ್ಪಿ ಅವನಡದು ಎತ್ತಿಟ್ಬಿಡು ಅವನು ಹಂಗೆ.
ಕರೆಂಟ್ ಹೋದಾಗ
ಎರಡು ಬೇಡ, ಒಂದು ಸಾಕಲ್ಲ. ಹಾಂ,
ಬೆಳಕಾಗುಲ್ಲ ಅಷ್ಟೊಂದು.
ಬೆಳಕಾಗುಲ್ಲ. ಹ್ಞೂ ಸರಿ, ಅದಕ್ಕೊಂದು ಇದನ್ನು ಮಾಡೋಂತು. ಅವತ್ತು ಹೇಳಿದ್ನಲ್ಲ ನಿನಗೆ, ಒಂದು ಚಾರ್ಜರ್ದು ಬಲ್ಬ್ ತೊಗೊಂಬಂದು ಹಾಕಿಬಿಡು, ಹೌದಲ್ಲ?
ಹ್ಮ್ ಹ್ಮ್ ಹ್ಮ್
ಸುಮ್ಮ ಇಲ್ಲ ಅಂದ್ರೆ ಅದು ಇದನ್ನಾಗೋದಿಲ್ಲ. ಎಷ್ಟೊಂತ ಅಂತ ಇದನ್ನು ಮಾಡ್ತೀನಿ, ಹೌದಲ್ಲ?
ಇದು ಹಚ್ಚಾಕ.
ಎರಡು ಎರಡು ಅವರ್ ಗಟ್ಟಲೆ ಹೋಗ್ತೈತಿ ಇಲ್ಲಿ ಕರೆಂಟ್ ಹೋದ್ರೆ.
ಹ್ಮ್
ಎರಡು ಅವರಲ್ಲ, ಒಂದು ಒಂದೊಂದು ದಿನಗಟ್ಲೆನೂ ಹೋಗಿರ್ತೈತಿ. ಮೊನ್ನೆ ನೋಡಿದಿಲ್ಲ, ಮುಂಜಾನೆ ಹೋಗಿದ್ದು ರಾತ್ರಿ ಒಂಬತ್ತಕ್ಕೆ ಬಂದೈತಿ ಕರೆಂಟ್.
ಹ್ಮ್
ಮತ್ತು ಹಂಗಾದ್ರೆ ಹೆಂಗೆ ಇದನ್ನ ಆಗ್ಬೇಕು?
ಹ್ಮ್
ಆಗೋದಿಲ್ಲ. ಬರ್ರಿ ನೋಡ್ರಿ, ಈಗ ಆವಾಗಿದ್ದಂಗೆ ಅವಾಗ ಹೆಂಗಿತ್ತು, ಈಗ ಹೆಂಗೆ ಕಾಣಕತ್ತೈತೆ ನೋಡ್ರಿ. ಎಲ್ಲ ಕ್ಲೀನ್ ಮಾಡ್ಕೊಂಡಿಲ್ಲ. ಈಗ ಅಡುಗೆಗೆ ರೇಟ್ ಹಾಕೊಂತಾಳ, ಈಗ ಅನ್ನಕ್ಕಿಟ್ಟಾಳ. ಈಗ ನೆಕ್ಸ್ಟ್ ಸಾಂಬಾರಿಗೆ ಏನೋ ಕಟ್ ಮಾಡ್ಕೊತಾರೆ ನಮ್ಮ ಮೇಡಮ್ಮರು. ಇಲ್ಲಿ ನಮ್ಮ ಪಾಪುರಾಯ ಅಳಾಕತ್ತೈತಿ, ಅದಕ್ಕೆ ಅದನ್ನು ತೂಕೊಂತ ನಾವು ನಿಂತೇವಿ. ನಮ್ಮ ಮನೆಯೆಲ್ಲ ಕ್ಲೀನ್ ಆತು ಈಗ, ಪರ್ಸಿ ಒರೆಸೋದು ಎಲ್ಲ ಮುಗೀತು. ಬಟ್ ನಮ್ಮ ಮೇಡಮ್ ಅವ್ರು ಇನ್ನೂ ಏನೋ ಮಾಡಕತ್ತಾರ, ಏನು ಮಾಡಕತ್ತಾರ ಅನ್ನೋಕ್ಕಿಂತ ಅವ್ರ ಅಡ್ಗೆ ಈಗ ಪ್ರಿಪೇರ್ ಮಾಡ್ಬೇಕು. ಯಾಕಪ್ಪ ಅಂತಂದ್ರೆ ಈಗ ಆಲ್ರೆಡಿ ಒಂದು ಗಂಟೆ ಆಗಕ್ಕೆ ಬಂದೈತಿ. ಯಾಕಪ್ಪ ಹೊಟ್ಟೆ ಹಸಿತೈತಲ್ಲ, ಹಾಗಾಗಿ ಊಟ ಮಾಡಬೇಕು. ಇದು ಅಟ್ಯಾಚ್ ಬಾತ್ರೂಮು ಇದು. ಇದ್ರಾಗ ನಮ್ಗೆ ಓಕೆ, ನಾವು ಇರೋದೇ ಒಂದು ಮೂರು ಜನ ಅಲ್ಲ, ಹೀಗಾಗಿ ಸಾರಿ ನಾಲ್ಕು ಜನ. ಈಗ ಪಾಪು ಒಂದು ಬಂದೈತಲ್ಲ, ನಾಲ್ಕು ಜನ. ನಮ್ಗೆ ಓಕೆ ಓಕೆ ಅನ್ಸೈತಿ. ಬಟ್ ಯಾರಾದರೂ ಬಂದರೆ, ಅಂದರೆ ರಿಲೇಷನ್ ಇಲ್ಲಿ ಯಾರಾದರೂ ಅಂದರೆ ರಿಲೇಷನ್ ಅನ್ನೋಕ್ಕೇನು ಯಾರಿಲ್ಲ ಬಿಡ್ರಿ ನಮ್ಗೆ, ಯಾರು ಬರೋದೂ ಇಲ್ಲ ಇಲ್ಲಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಹಾಗಾಗಿ ಯಾರು ಬರೋರಿಲ್ಲ. ಬಟ್ ನೋಡಬೇಕು ಇನ್ನು ಮುಂದೆ ಏನಾದರೂ ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಬೆಳೆದ್ರೆ ಯೂಟ್ಯೂಬ್ ಫ್ಯಾಮಿಲಿ ಬರ್ಬೋದು. ಬಂದ್ರೆ ಸ್ವಲ್ಪ ನಾವು ದೊಡ್ಡ ಮನೆ ಮಾಡ್ಬೇಕಾಕೈತಿ. ಬಟ್ ನೋಡೋಣ, ಇರಲಿ, ಎಲ್ಲ ಅಡ್ಜಸ್ಟ್ ಮಾಡ್ಕೋತಾರೆ, ಎಲ್ಲರಿಗೂ ಗೊತ್ತಾಕೈತಿ ಏನು. ನೋಡೋಣ ಬರ್ರಿ, ಬನ್ನಿ ಬನ್ನಿ. ಈಗ ಏನಪ್ಪ ಅಂದ್ರೆ ಊಟ ಮಾಡುವಂಥ ಸಮಯ, ಊಟ ಮಾಡಕ್ಕೆ ಏನಪ್ಪ ಅಂತಂದ್ರೆ ಇಲ್ಲೈತೆ ನೋಡ್ರಿ. ಏನಪ್ಪ ಅಂತಂದ್ರೆ ಚಿತ್ರಾನ್ನ, ನಮ್ಮ ಕಡೆ ಚಿತ್ರಾನ್ನ ಇದು ನೋಡ್ರಿ. ನಾನು ನಮ್ಮ ಮೇಡಮ್ಮು ಆಕಿಗೆ ಅಲ್ಲಿ ಡೈರೆಕ್ಟ್ ಡೈರೆಕ್ಟ್ ಮಖದ ಮೇಲೆ ಬೆಳಕ ಬೆಳಕದಕ್ಕೆ ಆಕಿನ್ನೂ ಮಖ ಸತಕ್ಕೆ ತಕ್ಕೊಂಡಿಲ್ಲ,
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಗೊತ್ತಾನೆ.
ಹಂಗೆ ಊಟ ಮಾಡಕತ್ತಾಳ, ಮಖ ಸತಕ್ಕೆ ತಕ್ಕೊಂಡಿಲ್ಲ.
ಹ್ಮ್.
ಫಸ್ಟ್ ರೌಂಡ್ ಮುಗ್ದೈತಿ, ಸೆಕೆಂಡ್ ರೌಂಡು ಮೇಡಮ್ ಅವ್ರದ್ದು ಮೂರನೇ ರೌಂಡು.
ಮೊದಲು ಕೆಲಸಿಟ್ಟಿನಿ ಅಂದೆ.
ಮೂರನೇ ಸಲ ಎಲ್ಲಿದೆ? ಹ್ಞೂ
ಐದು.
ನಮಗೆಲ್ಲ ಗೊತ್ತಾಗೋಯ್ತು.
ಎಸ್ ನೋಡ್ರಿ, ಆಕೆ ಒಪ್ಕೋತಾರೆ. ನೋಡ್ರಿ, ನಾವು ಒಂದು ಸ್ವಲ್ಪ ರೀಲ್ಸ್ ಮಾಡ್ಬೇಕಂತೇಳಿ ಊಟ ಗೀಟ ಮಾಡಿದ್ವಿ. ಮಾಡ್ಕ್ಯಾರ ರೀಲ್ಸ್ ಮಾಡ್ಬೇಕಂತ ರೆಡಿಯಾಗಿ ರೀಲ್ಸ್ ಮಾಡಾಕತ್ತೀವಿ. ನಮ್ಮ ಪಾಪು ಅಳಾಕಂತೈತಿ. ಎಲ್ಲಿ ನೋಡ್ರಿ, ಇಲ್ಲಿ ಅಂದರೆ ಇಲ್ಲೆಲ್ಲ ರೆಡಿ ಮಾಡಿಟ್ಟೇವಿ, ಸ್ಟ್ಯಾಂಡ್ ಗಿಂಡ್ ಎಲ್ಲ ಹಾಂ ರೆಡಿ ಮಾಡಿಟ್ಟ ನಮ್ಮ ಪಾಪು ಅಳಾಗಂದ್ಬಿಟ್ಟೈತಿ. ಹಿಂಗಾಗಿ ಸುಮ್ಮನೆ ಕುಂತ್ಬಿಟ್ಟಿವಿ ಇಬ್ಬರು, ಏನು ಮಾಡ್ಬೇಕು ಅನ್ನೋದೇ ಗೊತ್ತಾವಲ್ತ. ಹಾಗಾಗಿ ಇನ್ನು ಅವನು ಮಲಗಿಸಿ ನಾವು ಮಾಡ್ಬೇಕು. ನೋಡ್ರಿ, ಇವತ್ತು ನೈಟ್ ಎಂಟು ಗಂಟೆಗೆ ರೀಲ್ಸ್ ಬರ್ತೈತಿ, ನೋಡ್ರಿ, ಎಂಜಾಯ್ ಮಾಡಿರಿ ಫ್ರೆಂಡ್ಸ್. ಈಗ ಏನಪ್ಪ ಅಂತಂದ್ರೆ ನಮ್ಮ ರಾಜಾಹುಲಿ ಬರ್ತಾನೆ ಈಗ, ಅಂದ್ರೆ ನನ್ನ ಮಗ ಬರ್ತಾನೀಗ. ಅವನ್ನ ಕರ್ಕೊಂಬರಕ್ಕೆ ಹೋಗ್ಬೇಕು ಸ್ಕೂಲಿಂದ. ಅಲ್ಲಿ ಅಲ್ಲಿ ಬಸ್ಸಿಗೆ ಬಂದು ಇಳಿತಾನವ, ಅವ್ನ ಕರ್ಕೊಂಬರಕ್ಕೆ ನಾ ಅಲ್ಲಿಗೆ ಹೋಗ್ಬೇಕು. ಮೊಬೈಲ್ದಾಗ ಚಾರ್ಜ್ ಇಲ್ಲ, ಮತ್ತು ಈಕಿ ಎಡಿಟ್ ಮಾಡಾಕತ್ತಾಳೆ ವೀಡಿಯೋಸ್ಗಳನ್ನ. ಅದಕ್ಕೋಸ್ಕರ ಎರಡೂ ರೀಸನಿಗಾಗಿ ಈಗ ಫೋನ್ ಇಲ್ಲೇ ಬಿಟ್ಟು ಹೋಗ್ಬೇಕು. ನಾವು ಬಂದಿಂದ ಸಿಗ್ತೇವಂತ, ಅವನ್ನ ಕರ್ಕೊಂಬರ್ತೀನಿ, ಕರ್ಕೊಂಬಂದಿಂದ ಸಿಗ್ತೇನಂತ ವಿಡಿಯೋದಾಗ. ನಮ್ಮ ಪ್ರೀತಮ್ ಅವರು ಬಂದು ಸ್ಟಡಿ ಮಾಡ್ಕೊಂಡು ಹೊಂಟಾರ, ಬರ್ಕೊಳಕ್ ಕುಂತಾನ ನಮ್ಮ ದೊಡ್ಡ ಹೀರೋ. ಇಲ್ಲಿ ನೋಡ್ರಿ, ನಮ್ಮ ಮೇಡಮ್ ಅವ್ರು ಇಲ್ಲಿದಾರೆ. ನಾವು ಪಾಪುನ ಎತ್ಕೊಂಡು ನಿಂತೇವಿ, ಅದಕ್ಕೋಸ್ಕರ ನಾವು ಈಗ ವಿಡಿಯೋದಾಗ ಬರೋಂಗಿಲ್ಲ. ಯಾಕಪ್ಪ ಅಂತಂದ್ರೆ ನಮ್ಮ ಪಾಪುನ ಇನ್ನೂ ತೋರಿಸ್ಬೇಡ ಅಂತ ಹೇಳ್ಯಾರಂತೆ. ಅದಕ್ಕೋಸ್ಕರ ನಾವು ಇನ್ನೂ ಈಗ ತ್ರೀ ಮಂತ್ಸ್ ಕಂಪ್ಲೀಟ್ ಆಗೈತಿ. ಮತ್ತು ತೋರಿಸ್ಬೋದು ತೋರಿಸ್ಬಾರ್ದು ಅಂತೇಳಿ ನನಗೆ ಒಂದು ಕಮೆಂಟ್ ಹಾಕ್ರಿ, ನೋಡೋಣಂತೆ ಏನಾಕೈತೆ ಅನ್ನೋದನ್ನು. ನೋಡ್ರಿ, ನಮ್ಮ ಮೇಡಮ್ ಅವ್ರು ಮತ್ತೆ ಇನ್ನೂ ರೆಡಿ ಮಾಡಕ್ಕೆ ಕುಂತಾರ. ಓಹೋ, ರೈಸ್ ಮಾಡಾಕತ್ತಾರ ಅವ್ರು ಈಗ. ನಮ್ಮ ಸರ್ ಇಲ್ಲಿ ಬರ್ಕೊಳ ಕುಂತಾರ. ರೈಸ್ ಬರ್ರಿ ನೋಡ್ರಿ, ಮತ್ತೆ ಈಗ ಎಲ್ಲರೂ ಸೇರ್ಕೊಂಡು ಊಟ ಮಾಡಕ್ಕೆ ಕುಂತೀವಿ. ಟೈಮ್ ಆಗಿಬಿಟ್ಟೈತಿ, ಅದಕ್ಕೋಸ್ಕರ ಊಟ ಮಾಡಕ್ಕೆ ಕುಂತೀವಿ ಎಲ್ಲರೂ. ನೋಡ್ರಿ, ನಾನು ನನ್ನ ಮಗ ನೋಡ್ರಿ, ನಮ್ಮ ಬಸ್, ನಮ್ಮ ಮೇಡಮ್ ಜಿಯವರು ಅದ್ರ ಜೊತೆ ಈರುಳ್ಳಿ ಇಟ್ಕೊಂಡಾರ, ನಾವು ಇಟ್ಕೊಂಡಿವಿ. ನಮ್ಮ ಬಾಸ್ನ ತಿನ್ನಕತ್ತಾರ. ನಮ್ಮ ಪಾಪು ಮಕ್ಕೊಂಡೈತಿ. ಅದಕ್ಕೋಸ್ಕರ ಪ್ಲೀಸ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ like, share and subscribe to my channel ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕರೆಂಟ್ ಹೋಗ್ಬಿಟ್ಟು, ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಮತ್ತೆ ಸಿಗ್ತೇನಂತ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.